ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಈ ಒಂದು ಮಳೆ ಬಿದ್ದಾಗ ಅನೇಕ ಅನೇಕ ರೀತಿಯ ಗಿಡ ಮರಗಳು ಸ್ಪೌಟ್ ಆಗ್ತವೆ. ಅಂದರೆ ಚಿಗುರು ಚಿಗುರು ಬಂದು ಹೂವು ಬಂದು ಈ ಥರ ಹಣ್ಣು ಕಾಯಿಗಳು ಕೊಡ್ತದೆ. ಹೂವು ಆದಮೇಲೆ ಕಾಯಿಗಳು ಕೊಡ್ತದೆ. ಇವೆಲ್ಲ ಈಗ ಮಾತ್ರ ಸಿಗುತ್ತಷ್ಟೇ, ಮತ್ತೆ ಸಿಕ್ಕಲ್ಲ ಅವು. ಆದ್ದರಿಂದ ಅವನ್ನು ಹುಡುಕಿ ನಾವು ಸೇವನೆ ಮಾಡೋದು ಉತ್ತಮ. ನೋಡಿ, ಇದು ಪ್ರಕೃತಿಯಲ್ಲಿ ಸಿಗುವಂತಹ ಹಣ್ಣುಗಳು, ಕಾಯಿಗಳಿವು. ಇನ್ನೂ ಹಣ್ಣಾಗಿಲ್ಲ ಕಾಯಿದು. ಈ ಕಾರೆ ಜಾತಿಗೆ ಸೇರಿರ್ತಕ್ಕಂತಹ ಗಿಡ ಇದು. ಕುರುಚಲು ಗಿಡಗಳು, ದಪ್ಪ ಆಗಲ್ಲ, ಕುರುಚಲು ಗಿಡಗಳು ಅಷ್ಟೇ, ಬೆಳೆಯಲ್ಲ, ಜಾಸ್ತಿ ಬೆಳೆಯಲ್ಲ. ಆದರೆ ಇದು ಈಗ ಈ ಕಾಯಿ ಸೇವನೆ ಮಾಡಲಿಕ್ಕೆ ಈಗ ಹುಳಿಯಾಗಿದೆ. ಹಣ್ಣಾದ ಮೇಲೆ ಬಹಳ ರುಚಿಯಾಗಿರ್ತದೆ, ಅದು ಬಹಳ ರುಚಿಯಾಗಿರ್ತದೆ. ಈ ಹಣ್ಣುಗಳು ಸೇವನೆ ಮಾಡೋದ್ರಿಂದ ಅದರಲ್ಲಿರುವ ಅಂಶ, ಅಂದರೆ ಅದರಲ್ಲಿರುವ ರಸಾಯನಗಳು ನಮ್ಮ ದೇಹಕ್ಕೆ ಹೋದಾಗ ಆ ಅಂಶದಿಂದ ನಾವು ರೆಸಿಸ್ಟೆಂಟ್ ಪವರ್, ನಮ್ಮಲ್ಲಿ ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗುತ್ತೆ, ರೆಸಿಸ್ಟೆಂಟ್ ಪವರ್ಸು ಜಾಸ್ತಿ ಆಗುತ್ತೆ. ಹಣ್ಣಾಗಿದೆ ನೋಡೋಣ, ಕಟ್ಟಿದೆ, ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗುತ್ತೆ. ಇಂತಹ ಹಣ್ಣುಗಳನ್ನು ನಾವು ಎಲ್ಲ ಸಿಕ್ಕಿದಾಗ, ಯಾರು ತಂದು ಕೊಟ್ಟಾಗ, ನಾವು ನಮ್ಮ ಜಮೀನಲ್ಲಿದ್ದಾಗ ಅದನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ಆ ಶಕ್ತಿ ಸಿಗುತ್ತೆ ಸ್ನೇಹಿತರೆ. ಕಾರಣ, ಇದಕ್ಕೆ ಯಾರೂ ಮದ್ದೊಡೆಯಲ್ಲ, ಯಾರೂ ಗೊಬ್ಬರ ಕೊಡಲ್ಲ. ಪ್ರಕೃತಿಯಲ್ಲಿ ಏನೇನು ಇದೆಯೋ ಅದು ಮಾತ್ರ ಅದು ಹೀರ್ಕೊಂಡು ನಮಗೆ ಇಂತಹ ಫಸಲನ್ನು ಕೊಡ್ತದೆ. ಇದನ್ನು ನಾವು ಶೇಖರಿಸಿಕೊಂಡು ಸೇವನೆ ಮಾಡಬೇಕು. ನಾವು ಸೇವನೆ ಮಾಡೋದ್ರಿಂದ ನಮಗೆ ಆ ಒಂದು ಶಕ್ತಿ, ಅದೆಲ್ಲ ಅಂಶ ನಮಗೆ ಸಿಗುತ್ತೆ ಸ್ನೇಹಿತರೆ. ಇಂಥವು ನಾವು ಗುಡ್ಡ ಕಾಡುಗಳಲ್ಲಿ ಹುಡುಕಿ ನೋಡಿ, ಗೊಂಚಲು ಗೊಂಚಲು ಬಿಟ್ಟಿದೆ. ಸೇವನೆ ಮಾಡೋದ್ರಿಂದ ಈ ಒಂದು ಅಂಶ ನಮ್ಮ ದೇಹಕ್ಕೆ ಹೋದಾಗ ರಿಪೀಟ್ ಆಗ್ತಾಯಿದೆ. ಅನೇಕ ರೀತಿಯ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದು ವರ್ಷಕ್ಕೊಂದು ಸತಿ, ಒಂದೇ ಸತಿ ಕೊಡೋದು, ಮತ್ತೆ ಮತ್ತೆ ಕೊಡಲ್ಲ. ಇದು ಲೈಬ್ರರಿ ಎಂಬುದೇ ಇಲ್ಲ, ಇದೆಲ್ಲ ನಾಟಿನೇ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ನೋಡಿ, ಈ ಕಾರೆಕಾಯಿಗೆ ಸಂಬಂಧಪಟ್ಟ ಇದು ನೋಡು, ತಾರನ್ಸ್ ನೋಡು, ಮುಳ್ಳೆಲ್ಲ ಇದೆ ಇದಕ್ಕೆ, ಇದಿರ್ತದೆ. ಸ್ನೇಹಿತರನ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಪ್ರತಿಯೊಬ್ಬರು ನೋಡಲಿ. ಅಲ್ಲದೇ ನೋಡಿ, ಇದು ಇನ್ನೊಂದಿದೆ ಇಲ್ಲೇ ಬಿಳಿ ಬಿಳಿ ಇದು ಬಿಳಿದಿದು. ಇದು ಈಗ ಸೇವನೆ ಮಾಡೋಕ್ಕೆ ಭಾರಿ ಸಿಹಿಯಾಗಿದೆ, ಇದು ಬಹಳ ಸಿಹಿಯಾಗಿದೆ. ಆದರೆ ಕೆಲವೊಂದು ಈ ವೈಲ್ಡ್ ಫ್ರೂಟಲ್ಲಿ ಸಹ ಈ ವಿಷಕಾರಿ ಅಂಶ ಇರ್ತದೆ. ಅದನ್ನು ಅಲ್ಪ ಸ್ವಲ್ಪ ಸೇವನೆ ಮಾಡಬೇಕು. ಜಾಸ್ತಿ ಚೆನ್ನಾಗಿದೆ, ಲುಕ್ ಚೆನ್ನಾಗಿದೆ, ನೋಡಿ ಚೆನ್ನಾಗಿದೆ ಅಂದ್ಬಿಟ್ಟು ಜಾಸ್ತಿ ಸೇವನೆ ಮಾಡೋಕ್ಕೋದ್ರೆ ಅದೇನು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಅಲ್ಪ ಸ್ವಲ್ಪ ಒಳ್ಳೆಯದು, ಅಲ್ಪ ಸ್ವಲ್ಪ ಸೇವನೆ ಮಾಡಿ. ಸಿಹಿಯಾಗಿದ್ದಿದ್ದು. ಇದು ಅಷ್ಟೇ, ಈ ವೈಟ್ ಕಾರೆ ಗಿಡ ಸಂಬಂಧಪಟ್ಟಿದ್ದು. ನೋಡಲಿಕ್ಕೆ ಭಾರಿ ಚೆನ್ನಾಗಿದೆ ನೋಡಿ, ಮರ ತುಂಬ ಕೊಟ್ಟಿದೆ. ಇದು ಅನಿಮಲ್ಸ್, ಈ ಮೇಕೆ ಕುರಿವೆಲ್ಲ ತಿಂತವೆ. ನಾವು ತಿನ್ನಬಹುದು, ಆದರೆ ಅಲ್ಪ ಸ್ವಲ್ಪ ಜಾಸ್ತಿ ತಿನ್ನಬಾರ್ದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮೊದಲು ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.